ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ AcharyaBalasubrahmanyam ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದು ಒಂದು ವಿಶೇಷವಾದಂತಹ ಮಾಸ, ಹಬ್ಬಗಳ ಸರಮಾಲೆಯನ್ನು ನೋಡುವಂತಹ ಮಾಸ ಅಂತ ಹೇಳ್ಬೋದು. ಯಾವ ರೀತಿಯಿಂದ ಒಂದು ಪಂಚಾಂಗ ಶ್ರವಣದ ಮುಖಾಂತರ ನೋಡೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರವಣ ಮಾಸ, ಶುಕ್ಲ ಹಾಗೂ ಕೃಷ್ಣ ಪಕ್ಷಗಳ ಒಂದು ವಿಶೇಷ ನೋಟ. ಜೊತೆಗೆ ಹಬ್ಬಗಳಲ್ಲಿ ನಾಗರ ಪಂಚಮಿ. ನೋಡಿ, ಏನಂದರೆ ನೀವು ಸಾಕಷ್ಟು ದೇವರುಗಳಲ್ಲಿ ನಾಗರಾಜನ, ನಾಗದೇವತೆಗಳನ್ನು ನೀವು ನೋಡ್ಬೋದು. ಪರಮೇಶ್ವರನಲ್ಲಿ ನೋಡ್ಬೋದು, ಜೊತೆಗೆ ವೆಂಕಟರಮಣನಲ್ಲಿ ನೋಡ್ಬೋದು, ಅಥವಾ ನಾಗಶಯನದಲ್ಲಿ ನೋಡ್ಬೋದು, ಅಥವಾ ನೀವು ಯಾವ ಒಂದು ಹೆಣ್ಣು ದೇವರು ನೋಡ್ಬೋದು, ಸುಬ್ರಹ್ಮಣ್ಯನಲ್ಲಿ ನೋಡ್ಬೋದು, ವಿನಾಯಕನಲ್ಲಿ, ಎಲ್ಲ ಒಂದು ದೇವರುಗಳಲ್ಲಿ ನಾವು ಆ ನಾಗನ ಸ್ವರೂಪವನ್ನು ನೋಡ್ತಾ ಇರ್ತೀವಿ. ಇದನ್ನ ಅಬ್ಸರ್ವ್ ಮಾಡಬೇಕು. ಅದಕ್ಕೆ ನಾಗನಿಗೂ ಮತ್ತು ಮಾನವರಿಗೂ ಸಾಕಷ್ಟು ಆದಂತಹ ಅವಿನಾಭಾವವಾದಂಥ ನಂಟಿದೆ. ಆ ಕಾರಣದಿಂದ ಈ ಒಂದು ನಾಗರ ಪಂಚಮಿಯಂದು ಆ ನಾಗರಾಜನ ಒಂದು ಸ್ಮರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ವರಲಕ್ಷ್ಮಿ ಹಬ್ಬ ಎಲ್ಲರಿಗೂ ಬೇಕಾಗುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ನಾವು ಆಯುಷು, ಆರೋಗ್ಯ, ಸಂಪತ್ತು, ಸಂತೋಷವನ್ನು ಆ ಮಹಾತಾಯಿಯ ಮುಖಾಂತರ ತೆಗೆದುಕೊಳ್ಳುವಂಥದ್ದು. ಆ ಕಾರಣದಿಂದ ಸದಾ ನಾವು ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು ಪ್ರತೀತಿಯಾಗಿದೆ. ಅದರಲ್ಲೂ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿಯ ಹಬ್ಬವನ್ನು ಮಾಡುವಂಥ ಪ್ರತೀತಿ ಇದ್ದವರೆಲ್ಲರೂ ಖಂಡಿತ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ. ನಂತರ ಶನಿ ಪ್ರದೋಷ ಬರುತ್ತೆ, ರಾಘವೇಂದ್ರ ಸ್ವಾಮಿಗಳ ಒಂದು ಆರಾಧನೆಯನ್ನು ಸಹ ಬರುತ್ತೆ. ಗುರುಗಳ ಅನುಗ್ರಹ ಅತಿ ಮುಖ್ಯ. ಗುರುಮುಖೇನ ದೈವ ದರ್ಶನಂ ಅಂತ ಹೇಳ್ತೀವಿ. ಅಂದರೆ ಗುರುವಿನ ಒಂದು ಅನುಗ್ರಹದಿಂದ ದೈವರನ್ನು ಸಹ ನಾವು ಕಾಣುವಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಅನುಭವಿಸ್ಬೋದು ಅಂತ ಒಂದು ಅನಾದಿ ಕಾಲದಿಂದಲೂ ಸಹ ಬಂದಿರುವಂಥದ್ದು. ಈ ರೀತಿ ಹಬ್ಬಗಳು ಸಹ ನಮ್ಮಲ್ಲಿ ಇದೆ. ಇನ್ನು ರಾಶಿ ಗೋಚಾರ ಫಲ ಅಂದಿದ ತಕ್ಷಣ ನಾವು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಯಾವ ಯಾವ ರಾಶಿಯವರು ಯಾವ ಯಾವ ರೀತಿಯಾದಂತಹ ಸುಖ, ದುಃಖ, ಕಷ್ಟ, ನಷ್ಟಗಳನ್ನು ಅನುಭವಿಸ್ತಾರೆ ಅನ್ನೋದನ್ನ ನಾವು ನೋಡೋಣ. ಕುಂಭರಾಶಿಯ ಮಾಸ ರಾಶಿ ಭವಿಷ್ಯ ಹೇಗಿರುತ್ತೆ ಅನ್ನೋ ನೋಡೋಣ. ರಾಶ್ಯಾಧಿಪತಿಯಾದಂತಹ ಶನಿ ವಕ್ರಿಯಾಗಿದೆ, ಸ್ವಕ್ಷೇತ್ರದಲ್ಲೇ ಸ್ಥಿತನಾಗಿದ್ದಾನೆ. ಏನು ಹೇಳುತ್ತೆ ಶಾಸ್ತ್ರ? ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತವನ್ನು ಕಾಣುವಂಥದ್ದು, ರಕ್ತದಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣುವಂಥದ್ದು, ಇನ್ಫೆಕ್ಷನ್ಸ್ ಆಗುವಂಥದ್ದು, ಈ ರೀತಿ ಕಾಣುವಂಥದ್ದು. ಜೊತೆಗೆ ಸ್ವಲ್ಪ ಇಚಿಂಗ್ ಅಂದರೆ ಸ್ವಲ್ಪ ಕೆರೆತಗಳಾಗುವಂಥ ಸಾಧ್ಯತೆಗಳು ಸಹ ಉಂಟು.
ಇನ್ನು ಸಪ್ತಮ ಸ್ಥಾನದಲ್ಲಿ ಶುಕ್ರ ಬುಧನ ಒಂದು ಸಂಯೋಗ. ಕುಟುಂಬದಲ್ಲೂ ಸಹ ಅಂದರೆ ಪ್ರಮುಖವಾಗಿ ವಿವಾಹ ಆಗಿರುವಂತಹ ಪತಿಪತ್ನಿಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಅನುಭವಿಸುವಂಥದ್ದು. ಜೊತೆಗೆ ರವಿಯ ಸಂಯೋಗ ಆದಾಗ ಸಮಸಪ್ತಮದಲ್ಲಿ ಅಂದರೆ ಸ್ವಕ್ಷೇತ್ರದಲ್ಲಿ ರವಿ ಸಂಚಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಪತಿಪತ್ನಿಯಲ್ಲಿ ಸ್ವಲ್ಪ ಮನಸ್ತಾಪಗಳಾಗುವಂಥದ್ದು, ಕಿರಿಕಿರಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆ ಕಾರಣದಿಂದ ಏನು ಗಂಡ ಹೆಂಡತಿ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ಸಮಾಧಾನವಾಗಿ ಜೀವನವನ್ನು ಮಾಡಿ, ಸಂಪೂರ್ಣವಾಗಿ ಯಾವ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ರು ಅದರಲ್ಲಿ ಯೋಚಿಸಿ ವ್ಯವಹರಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ಹಣಕಾಸಿನ ವಿಚಾರದಲ್ಲಿ ಸಾಧಾರಣವಾದಂತಹ ಶುಭಫಲ, ಸಂಪೂರ್ಣವಾಗಲ್ಲ, ಏನೋ ನಿಮ್ಮ ಒಂದು ಖರ್ಚು ವೆಚ್ಚಗಳಾಗಿರ್ಬೋದು, ಏನೋ ಒಂದು ಸಾಲ ಬಾಧೆಗಳನ್ನ ತೀರಿಸ್ಕೊಳ್ಳುವಂಥದ್ದಾಗಿರ್ಬೋದು, ಸ್ವಲ್ಪ ಸಮಾಧಾನವಾದಂತಹ ಮಾಸವನ್ನು ಕಾಣ್ಬೋದು. ಇನ್ನು ದೂರ ಪ್ರಯಾಣದಲ್ಲಿ ಸ್ವಲ್ಪ ಅವಘಡಗಳಾಗುವಂಥದ್ದು, ಎಲ್ಲಾದರೂ ಹೋಗ್ಬೇಕು ಬರ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿಸ್ಬೇಕು, ಅಥವಾ ದೈವ ಸ್ಮರಣೆ ಮಾಡಿಕೊಂಡು ದೂರ ಪ್ರಯಾಣ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ಆದರೆ ಸ್ವಲ್ಪ ಅಲ್ಲಿ ಸಮಸ್ಯೆ ಅನುಭವಿಸುವಂಥ ಸಾಧ್ಯತೆ ಇರ್ತದೆ. ಇನ್ನು ಚತುರ್ಥ ಸ್ಥಾನದಲ್ಲಿ ಗುರು ಕುಜರ ಸಂಯೋಗ, ಏನೋ ಒಂದು ರೀತಿ ಅಂತ ಆರಾಮಾಗಿ ಇದ್ಬಿಡೋಣ, ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಇದ್ಬಿಡೋಣ ಅಂತ ಅಂದ್ಕೊಂಡಿರ್ತೀರ. ಬಟ್ ಬೇರೆಯವ್ರು ಬಂದು ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ವಿಳಂಬ ಮಾಡುವಂಥದ್ದು, ಅದಕ್ಕೆ ಹಾನಿ ಮಾಡುವಂಥ ಸಾಧ್ಯತೆಗಳು ಸಹ ಉಂಟು. ಆ ಕಾರಣದಿಂದ ಮೂರನೇ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಹೆಚ್ಚಾಗಿ ಅವ್ರ ಬಗ್ಗೆ ಚಿಂತೆ ಮಾಡಿದ್ರೆ ನಿಮ್ಮ ಬಗ್ಗೆ ಮಾತ್ರ ಚಿಂತೆ ಮಾಡಿ ನೀವು ಕೆಲಸ ಕಾರ್ಯ ನಿರ್ವಹಿಸಿದರೆ ಸಂಪೂರ್ಣ ಶುಭಫಲಗಳನ್ನು ಕಾಣ್ತೀರಾ. ಈ ಮಾಸ 60% ಶುಭಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆ ಇರ್ತದೆ. ಹನುಮಂತನ ಸ್ಮರಣೆ, ಕಾಲಭೈರವನ ಒಂದು ಸ್ಮರಣೆ ಮಾಡ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಈ ಮಾಸ ಅದ್ಭುತವಾದಂತಹ ಮಾಸವಾಗಲಿ. ಎಲ್ಲರ ಆರೋಗ್ಯ, ಆಯುಷ್ಯು, ಸಂಪತ್ತು, ಸಂತೋಷ, ಆನಂದವನ್ನು ಆ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.